ಜೋಡಿಲೆ ಜೋಕಾಲಿ
ಲಾ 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 ಲಾ
ಆಡೋಣ ಹುರುಪಲಿ,
ಲಾ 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 ಲಾ.
ರಂಗಿ ನೀ ಎಲ್ಲದಿ ಬೇಗ ಬಂದು ಸೇರೆಂದು. ಬಿಡಬ್ಯಾಡ ಹುಡುಗಿ ನನ್ನ, ಬಿಡಬ್ಯಾಡ ಗೆಳತಿ ನನ್ನ, ಬಿಡಬ್ಯಾಡ ಗೆಳತಿ ನನ್ನ, ಬಿಡಬ್ಯಾಡ ಗೆಳತಿ ನನ್ನ. ಏನ್ ಹಾಡೆವ ನಿನ್ನ ಹಾಡ? ಜೋಕಾಲಿ ಆಡಂಬ, ಉರ್ಲ್ ಹಾಕೊಳಂಬ ಹಾಡ ನಿನ್ನ ಹಣ.
ಇದು ಹಾಡನ ಚಂದಿಲ್ಲ, ಬೇಡ, ಚಂದ ಎಬ್ಸ್ತೀನಿ ನೋಡಪ್ಪ.
ಇಂಥವ್ ಹಾಡ್ತಾರ. ನಾ ಹಾಡ್ಲ ನಾ ಹಾಡ್ಲ?
ಏ, ಹಾಡ.
ಜೀವ ಹೋದ ಬಳ್ಳಿಗೆ ನೀರಿಗೆ, ಲೂಟಿಯಾದ ಕೋಟೆಗೆ ಕಾವಲಿಗೆ, ನಾನಿಗಿರದ ನನ್ನಲ್ಲಿ ನೀನೇಕೆ? ಬುಟ್ಟು ಬೂಡೆ ಬುಟ್ಟು ಬೂಡೆ ನಾಳೆ ನನ್ನನ್ನು ಬುಟ್ಟು ಬೂಡೆ ಗೆಳೆ, ಬುಟ್ಟು ಬೂಡೆ ಬುಟ್ಟು ಬೂಡೆ ನನ್ನಷ್ಟಕ್ಕೆ ನನ್ನ ಬುಟ್ಟು ಬೂಡೆ ಕೇಳೆ.
ಬಾಲಕ ಕೇಳ, ನನ್ನಲ್ಲಿ ಕೇಳ. ಇದು ಬೇಡ, ಬೇರೆ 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 ಬೇಡ, ನಿಮ್ದು ಹಾಡ.
ಇದು ಬೇಡ, ನಮ್ಮಂದಿದ್ದಾಳೆ. ಯಾರಿವಳು ಯಾರಿವಳು ನಮ್ಮೂಣೆಗ ಬಂದವಳು, ಉದಾ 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 ರಾಮನಳ್ಳಿ ತೋಟದಲ್ಲಿ ಗಮ್ಮನೆಂದು ಅರಳಿದ ಉದಾ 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 ಉದಾ. ಅಕ್ಕ ಹರಿತನ ಮಾಸ್ತರ್ ತಂತಿ ನಿಂದ ಹರಿದ ಹೋಗ್ತೀನಿ ಇವತ್ತು ನೋಡಕತ್ತೀನಿ.
ಅದ್ದ ಹೋಗ್ತಿ ನಿನ್ನ ಹೆಣ ಎತ್ತಿ ಎಲ್ಲಿಗೆ ಒಯ್ದ್ರು ಅಲ್ಲಿಗೆ ತಂದು ಹಚ್ತಿರಲ್ಲೋ,
ಅಯ್ಯ ಎಲ್ಲಿ ಹೋದ್ರೆ ನಮ್ಮ ಬಳಗಕ್ಕೆ ನಾವು ಬಂದ್ ಬಿಡ್ಬೇಕವ.
ಹೌದಲ್ಲ?
ಹೋಲ್ ಬಿಡಾರಂಗ ಇಲ್ಲೇಕ್ ನಿಂತಿ ನೀನು?
ಅಯ್ಯೋ ನಾನಾ ನಾನು ನಿನ್ನ ಸಲುವಾಗಿ ನಿಂತಿದ್ನ ದಾದು.
ನನ್ನ ನನ್ನ ಬಲ್ಲಿ ಏನೈತೆ ಯಾವ್ದಾಗದ ನಿಂದು?
ಏನಿಲ್ಲ, ನಿನ್ನ ಹತ್ರ ಐತಿ.
ಹ್ಮ್ ಏನ ನಿನ್ನ ಏನ
ಏ ನಿನ್ನ ಹೆಣ ಎತ್ತ ಹಾಗ್ಯಾಕ ಸಾಯ್ತಿದೆ ಪೋಂಟ.
ಹಂಗಾರ ಹೇಳ ಮತ್ತೆ. ನನ್ನ ಬಲ್ಲಿ ಇಲ್ಲಾರ್ದ ಎಲ್ಲಿ ಕೇಳ್ತಾಳಂತ ನಾ ಗಾಬರಿ ಆಗಿದ್ದೆ. ನನ್ನ ಫೋಟೋ ತಗೊಂಡು ನೀ ಏನ್ ಮಾಡಕ್ಕೆ ವಯ್ಯವ್ವ?
ಅಯ್ಯಯ್ಯೋ, ನಿನ್ನ ಪೋಂಟ ತಗೊಂಡು ನಿನ್ನ ಪೋಂಟ ತಗೊಂಡು ಬಚ್ಚಲ್ ಮೊರಗಿಟ್ಟು ಪೂಜೆ ಮಾಡ್ತೀನಿ ಅಂತ.
ತಗೊಂಡು ತಗೊಂಡು ಹಿಡಿದು ಪುರ್ರನ್ ಶರ್ಯವ ನಿನಗ.
ಯಾಕ
ಏನ ನಿನ್ನ ಹಣ ಎತ್ತಲಿ ಬಚ್ಚಲ್ ಮೋರಗಟ್ಟು ಪೂಜೆ ಮಾಡಂಗೈತೆ ನೀ ಫಿಗರ್ ಇದು.
ಹಂಗಾಯ್ತು ಬಿಡು.
ಇರ್ಲಿ ಬಿಡು, ಅಲ್ಲಿಟ್ರೆ ಏನಾಯ್ತು? ಪ್ರೀ ಬಿಟ್ರು ಸರ್ಸಿಂಗ್ ಮಾಡ್ದಂಗ ಆಕೈತಿ.
ನಾ ವಾಟರ್ ಸರ್ವಿಸಿಂಗ್ ಕೇಳೇನಿ, ಇದೇನಿದು ಬೂಟರ್ ಸರ್ವಿಸಿಂಗ್?
ಪೈಪ್ ತಗೊಂಡ್ ಗಾಡಿ ಹಿಡಿತಾರಲ್ಲ ಅದು ವಾಟರ್ ಸರ್ವಿಸಿಂಗ್ ಇದು. ಐದು ಮಿಂಟಿಗೊಮ್ಮೆ ಹತ್ತು ಮಿಂಟಿಗೊಮ್ಮೆ ಹಾಕದಲ್ಲ ಇದು ಬಿಟ್ರು ಸರ್ವಿಸಿಂಗ್ ಇದು.
ಹಾ
ರಂಗಿ ನಾನು ಇದೀನಲ್ಲ,
ಚಲೋಯಪ್ಪ, ಈ ಮೊಸಡಿಗ ಬದ ಬರಬ್ರಿ.
ಅಲ್ಲ ನಾನು ಇದೀನಲ್ಲ
ಯವ್ವ, ಹೆಣ್ಗರ ಇದೆಯಾ ಗಂಡಗರ ಇದೆಯಾ?
ಹಂದೆನ್ನ ಅಯ್ಯಾಕ?
ನೀನ ಅಂದಲ್ಲ ನಾನು ಈದಿನಲ್ಲ.
ಹ್ಞೂ ಹ್ಞೂ ನಾನು ನಾನು ಇಲ್ಲಿ ಈಗ ಇದಿಲ್ಲ.
ಇದು ಈ ನಮನಿ ಯೋದಲ್ಲೋ, ಅದು ಇದ್ದೀನಲ್ಲ.
ಹ್ಮ್
ಅದ ಕೆಳಗ ಒತ್ತು ಕೊಡೋ ಒತ್ತ.
ಹೊತ್ತನ ಬೇಡವ, ಹಸಿರು ವಾಂತಿನೇ ಶುರು ಆಕತ್ ನನಗೆ.
ಯಾಕ ಒತ್ತು ಗೂಟ ಏನು ಇಲ್ಲ ಇಲ್ಲ ನಿಮಗ?
ಯಾಕೆ ಈ ಒಟ್ಟ ಆಗಿ ಬರಲ್ಲ ನನಗೆ. ನಾನು ಅರ್ಜೆಂಟ್ ಒಂದು ಮದುವೆ ಆಗ್ಬೇಕಂತ ಮಾಡಿ ನೋಡಿ.
ಮದ್ವಿನ ಮ್ಯಾಗಿಂದ ಮ್ಯಾಗ, ಕೆಳಗಿಂದ ಕೆಳಗ, ಮ್ಯಾಗಿಂದ ಮ್ಯಾಗ, ಕೆಳಗಿಂದ ಕೆಳಗ, ನಡುವಿಂದ ರಾಗ, ಏನೋ ಹಸಪುಲ್ಲ.
ಹಿಂದು ಹೌಸು ಫುಲ್ಲ ಮಾವ ಮುಂದು ಹೌಸು ಫುಲ್ಲ, ಹಿಂದು ಹೌಸು ಫುಲ್ಲ ಮಾವ ಮುಂದು ಹೌಸು ಫುಲ್ಲ. ಮ್ಯಾಗಿಂದ ಮ್ಯಾಗ ಕೆಳಗಿಂದ ಕೆಳಗ, ಮ್ಯಾಗಿಂದ ಮ್ಯಾಗ ಕೆಳಗಿಂದ ಕೆಳಗ, ನಡುವಿಂದ ರಾಗ ಎಡ ಹೊಸ ಪುಲ್ಲ. ಹಿಂದು ಹೌಸು ಫುಲ್ಲ ನಾದು ಮುಂದು ಹೌಸು ಫುಲ್ಲ, ಹಿಂದು ಹೌಸು ಫುಲ್ಲ ಮಾವ ಮುಂದು ಹೌಸು ಫುಲ್ಲ.
ಯಾಕ ಯಾಕ ಎಲ್ಲಿಗೆ ಹೋಗ್ತಿದಿ?
ಒಂದ್ ಒಳ್ಳೆ ವರ ಹುಡುಕಾಡ್ಕೊಂಡ್ ಬರ್ತೀನಿ.
ಹಿಡಿದು ಪುರ್ರನ್ ಸರಿಯವ ನಿನಗ.
ಯಾಕ?
ವರ ಹುಡುಕಾಡ್ತಾಳಂತ.
ಹ್ಞೂ
ನಾನು ಪಕ್ಕ ಗಾಂಡು ಸದಿನೇವ, ತಗ ತೋರಿಸ್ಲೇನ್ ನಂದು ಹುಡ್ದಾರ.
ಏನು ಐತೆ?
ಹ್ಮ್ ಲೇಡಿ ಡಾಕ್ಟರ್ ಬಲ್ಲಿ ಮೊನ್ನೆ ಚೆಕ್ ಮಾಡಿಸಿದ್ದೆ ನಾನು.
ಹ್ಮ್ ಏ ನಿನ್ನ ಹೆಣ ಎತ್ಲಿ, ನಿನ್ನ ಬಾಯಾಗರ ಮಣ್ಣು ಹಾಕ್ಲಿ, ನಿನ್ನ ಬೆಕ್ಕೊಂಡ್ ಬರ್ಲಿ, ನಿನ್ ಏನು ಮಾಡ್ಲಿ ಅನ್ಸುತ್ತ. ಯಾಕ ಗಂಡ್ಮಕ್ಳ ಡಾಕ್ಟರ್ ಸತ್ ಹೋಗಿದ್ರ ನಿನ್ನ ಪಾಲಿಗೆ?
ಹಾ, ಒಳಗ್ ಕರ್ಕೊಂಡೋಗಿ ಗುಮ್ಮಿದ್ರೆ ಏನ್ ಮಾಡ್ಲಿ ಅಂತ ಲೇಡೀಸ್ ಬಲ್ಲಿ ಚೆಕ್ ಮಾಡಿಸಿದ್ನೆವ ನಾನು. ಒಳಗ್ ಕರ್ಕೊಂಡು ಹೋದಕ್ಕಿನ ಹಂಗ ಆತ ಮನಗಿಸಿ ಮೊದಲು ನಂದು ಹಿಡಿದ್ಲಕ್ಕಿ ಕೈಯೇ ಯವ್ವ ಕೈಯೇ.
ಏನು? ಹಾ ಹಾ ನಾಡಿ ಮಿಡಿತ
ಹ್ಮ್ ಹಾಕಿದು ಇಟ್ಟುದ್ದಿತ್ತೇವ ಅದು.
ಅಕ್ಕಿಂದು ಇದ್ದಿತ್ತ.
ಹ್ಮ್ ಕರ್ರಂದ್ ಹಾಕೋತಾರಲ್ಲ ಏನು.
ಕಿವ ಕಿವ್ಯಾಗ ತುರ್ಕೊಂಡ್ ನಡ್ಬಾರ್ಕ ಜೊತಾಡ್ತಿರ್ತತಲ್ಲ ತತತ್ ಕೋಪ.
ಹಾ ಹ್ಮ್ ಅದನ್ನ ಎದೆ ಮೇಲೆ ಇಟ್ಟು ಚೆಕ್ ಮಾಡಿ ಇಟ್ಟು ತಂದು ಕೊಟ್ಟಾಳ ನನಗೆ.
ಹ್ಮ್ ಮತ್ತೇನು ಏನಂತ?
ಅದ ಯವ್ವ ಸರ್ಟಿಫಿಕೇಟ್ ಗಾಂಡೂಸ್ ಅಂತ.
ಅದು ಗಂಡಸು.
ಹ್ಮ್ ಅದ ಕೊಟ್ಟಾಳ.
ಆ ಚಲೋ ಅಂದ್ರ ನೀನು ಗಂಡಸು.
ಹ್ಮ್
ಒಟ್ಟನಪ್ಪ ನಿನಗೊಂದು ಕನ್ಯಾ ನೋಡ್ಬೇಕ, ಚಿಂತೆ ಮಾಡ್ಬಿಡು.
ಬ್ಯಾ
ಅವನವನು ಕೈ ತೊಳ್ಕೊಂಡು ಮುಟ್ಟಬೇಕು ಅಂತ ಒಳ್ಳೆ ಹುಡುಗಿನ ಹುಡುಕ್ತೇನೆ.
ನನ್ನ ಕರ್ಮಕ್ಕೆ ಒಂದಂತ ಸಿಗ್ಲಿಲ್ಲ. ಅವು ಯಾವ ಬೇಡವ, ನಾನ ನೋಡ್ಕೊಂಡಿನಿ.
ಹ್ಮ್ ನೀನ ನೋಡ್ಕೊಂಡಿ?
ಇಲ್ಲೇ ಅದಾಳ.
ಇಲ್ಲ ಅದಾಳ
ಆ ಕಡೆ ಈ ಕಡೆ ಯಾಕೆ ನೋಡ್ತಿ ಗಿಡ್ಡಿ ನೀನ?
ಅಲ್ಲ, ನನ್ನ ಪ್ರೀತಿ ಮಾಡ್ತೇನೆ ಅಂತ ಹೇಳಿ ಅಟ್ಟು ದೂರ ಹೋಗಿ ನಿಂತ್ರೆ ಏನು ಬರ್ತೈತೆ ಮಜ್ಜ?
ಹೇಳಾಕ್ ಬರುದಿಲ್ಲವ, ಹೆಣ್ಮಕ್ಳ ಕಾಲಾಗ ಚಲೋ ಚಲೋ ಇರ್ತಾವ. ಒಂದ ಒಂದು ಕೊಡಬಾರ್ದು ಕೊಟ್ಟರು ಕಣ್ಣಾಗ ದೀಪನ ಹಚ್ಚಿದಂಗ ಆಕಾವ.
ಹಂಗೆ ಯಾಕಂತೀವೋ?
ಅದಕ್ಕೆ ನಾ ಸೇಫ್ಟಿಗೆ ದೂರ ನಿಂತಿದ್ದೆ.
ಹಟ್ಟು ನಮನಿ ಮತ್ತಿಟ್ಟು ಧೈರ್ಯ ಇರಲಾರ್ದ ಪ್ರೀತಿರ ಯಾಕೆ ಮಾಡ್ಬೇಕು?
ಸುಮ್ಮ ಮಂದಿ ಸುಖಕ್ಕೆ ಮಾಡವ ನಾ ಪ್ರೀತಿ.
ಮನ್ ಮಂದಿ ಸುಖಕ್ಕೆ ಮಾಡವ, ನಿನ್ನ ಸುಖಕ್ಕಲ್ಲ.
ಏ ನನ್ನ ಸುಖಕ್ಕ ನಿನ್ನ ಹಣ ಎತ್ತಲಿ.
ಹಂಗ ಒಟ್ಟನಪ್ಪ ಈಗ ನೀ ನನ್ನ ಪ್ರೀತಿ ಮಾಡ್ತಿ ಕರಣ?
ಹ್ಮ್ ಹಾ ಕರೇನೆ.
ಆತಳ ತಾತ ನಾನು ನಿನ್ನ ಪ್ರೀತಿ ಮಾಡ್ತೀನಿ ಕರಣ.
ಹೌದಾ? ಹಾ ಪ್ರೀತಿ.
ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ ಅಂತೀಯ ಅಂತೀಯ ಬಾಂತೀಯ
ಹಾಯ್ ಹಾ ಹಾ ಹಾ. ಹೇಳುವೆ ಬಳಿ ಬಂದರೆ ತುಟಿಗಳ ಸಿಹಿ ಅಂಚಲಿ ಪ್ರೀತಿಯಲ್ಲಿ.
ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ ಅಂತೀಯ ಅಂತೀಯ ಬಾಂತೀಯ.
ಹಾಯ್ ಆಹಾ ಹಾ.
ಮುಚ್ಚ ಬಾಯ್. ಹಿಂಗ್ಯಾಕ್ ಸಾಯ್ತೀವೋ ನಿನ್ನ ಹೆಣ ಎತ್ಲಿ?
ಮುಟ್ಟಬೇಡ ನಿನ್ನ ಹಣ ಎತ್ತಲಿ.
ಮುಟ್ಲಾರ್ದ ಪ್ರೀತಿ ಹೆಂಗ ಮಾಡ್ತಾರೋ ನಿನ್ನ ಹೆಣ ಎತ್ಲಿ?
ನನಗ ಕುದುರೆ ಜಡ್ಡ ಐತಿ. ನಮ್ಮವ್ವ ನನ್ನ ಕುದುರೆ ಬುಡಕ ಹಡ್ದಾಳ,
ಅಯ್ಯಯ್ಯೋ, ನಿಮ್ಮವ್ವ ನಿನ್ನ ಅಲ್ಲೇ ಯಾಕೆ ಹಡದ್ಲು?
ತಿಂಡಿ ಹೆಚ್ಚಾಗಿ ಹಡ್ದಾಳ. ಏನ್ ಆ ಬಿತ್ತಾಡಿ ಗಸಕನ ಬಂದು ತೆಕ್ಕಿ ಬಡದ್ರೆ ಏನ್ ಉಳಿಲಾರ್ದಂಗಾದ್ರೆ ಏನ್ ಹೇಳಿದ್ ನಾನು?
ಪ್ರೀತಿ ಹೆಂಗ ಮಾಡ್ಲಿ?
ನಂದೆಲ್ಲ ಪ್ರೀತಿ ರಿಮೋಟ್ ಮ್ಯಾಗ.
ಆ
ಏನು
ಅದ ರಿಮೋಟ್
ಅದು ಎಲ್ಲಿ ಉಳ್ದೈತೆ ಅವ್ರ ರಿಮೋಟ್? ಅದನ್ನು ಎಲ್ಲಾರು ಕೈಯಾಗ ಕೊಟ್ಟು ಎಲ್ಲಾರು ಹೆಚ್ಚಿಗೆ ಆಡಿ ಹೆಚ್ಚಿಗೆ ನನ್ನ ರಿಮೋಟ ಬರೀ ಬಾದ್ ಮಾಡ್ಯಾರ. ಉಳ್ದಿದ್ದ ಒಂದ ಚಾನಲ್ ಸುವರ್ಣ ನ್ಯೂಸ್.
ಯಾವುದು? ನ್ಯೂಸ್ ತಗೊಂಡು ಏನ್ ಮಾಡ್ತೀವೋ
ಅದೊಂದು ಹಾಳಾದ್ರ ಮುಂದೆ ಹೊಯ್ಕೊಳ್ಳೆ ನಾ ದೊಡ್ಡ ದೊಡ್ಡ ಕನಸು ಕಟ್ಟಿನಿ.
ಅಲ್ಲ.
ತಗೋ ಇದನ್ನು ಮುಟ್ಟಿನಿ. ಏ ನಿನ್ನ ಹಣ ಎತ್ತಲಿ ಕಂಡಿದೆ ಇಲ್ಲಿ ಅಂದಾರ
ನಾ ರಿಮೋಟ ಕಂಡಿಲ್ಲ, ಹೆಚ್ಚಿಗೆ ಬಿಡ್ತೀನಿ ನಿನ್ನ.
ಸತ್ಯನಾಶ ಮಾಡ್ತೀನಿ. ಹೆಚ್ಚುಗಾಡ ಬರ್ದವ ತ್ರಾಸ ಆಗೋದು ನಮಗ, ನಿಮಗೇನಾಕೈತಿ?
ಮತ್ತೆ ಏನ್ ಮಾಡ್ಬೇಕು?
ಸುಮ್ಮ ಹಿಂಗೆ ಹಿಡ್ಕೊಂಡು ಆಟ ಆಡ್ಬೇಕು, ಹಿಂಗ ಆಟ
ಹಿಂಗ ಬಡ್ಕೊಂತ ಬಡ್ಕೊಂತ ಆಟ ಆಡ್ಬೇಕು, ಅಲ್ಲಿಗೆ ಬಗೆಹರಿತತಿ.
ಪ್ರೀತಿ ಮಾಡ.
ನಲ್ಲನೆ ಸವಿ ಮಾತೊಂದ ನುಡಿವೆಯ,
ನಾನೇನೆಂದು ನುಡಿಯಲಿ ನಲ್ಲೇ ತಿಳಿಸೆಯ,
ನಾನಿನ್ನ ಬಿಡನು ಎಂದಿಗೂ, ಈ ನನ್ನ ಜೀವ ಎಂದಿಗೂ. ಓ ನಲ್ಲನೆ ಸವಿ ಮಾತೊಂದ ನುಡಿವೆಯ,
ಆಹಾ ನೀನೆಂದು ನುಡಿಯಲಿ ನಲ್ಲೇ ತಿಳಿಸೆಯ.
ನಾನಿನ್ನ ಬಿಡನು ಎಂದಿಗೂ, ಈ ನನ್ನ ಜೀವ ಎಂದಿಗೂ.
ಇದು ಬಗೆಹರಲ್ಲ.
ಇದು ಬಗೆಹರಂಗಿಲ್ಲ, ಮಾಡೋಣಲ್ಲ ನಡೆ.
ಪ್ರೀತಿ ಮಾಡೋಣ ನಡೇ. ಹೇ ಆ ಹೇ ಆ ಬರೇ ಹುಡುಗಿ ಜಮಖಂಡಿ ನೋಡಕ, ಬರೇ ಹುಡುಗಿ ಸಿದ್ದಾಪುರ ನೋಡಕ,
ಎಲ್ಲ
ಜಮಖಂಡಿ ಲಾಜಿನಾಗ ವಸ್ತಿ ಮಾಡಕ.
ಒಳ್ಳೆ ಮಾವ ಹುಬ್ಳಿ ಧಾರವಾಡ ನೋಡಕ, ಒಲ್ಲೆ ಮಾವ ಹುಬ್ಳಿ ಧಾರವಾಡ ನೋಡಕ್ಕ.
ನಡಿ ಹೋಗೋಣ.
ಇಲ್ಲ.
ಎಲ್ಲಿ?
ಮುಧೊಳ್ಳ ಲಾಚನಾಗ ಮಸ್ತಿ ಮಾಡಕ್ಕ.
ಬಾಬಾರೇ ಬಾ ನನ್ನ ಜೊತೆಗಾರ್ತಿ, ಬಾಬಾರೇ ಬಾ ನನ್ನ ಸಂಗಾತಿ, ನಾ ನಿನ್ನ ಮೆಚ್ಚಿಕೊಂಡೆ, ನಾ ನಿನ್ನ ತಬ್ಬಿಕೊಂಡೆ, ನಾ ನಿನ್ನ ಮೆಚ್ಚಿಕೊಂಡೆ, ನಿನ್ನ ತಬ್ಬಿಕೊಂಡೆ, ಕೂಡಿ ಹಾಡೋಣ ಬಾ, ಬಾರೆ ಬಾ ಬಾರೆ ಬಾ ಬಾರೆ ಬಾ ಬಾರೆ ಬಾ.
ಕಪ್ಪೆ ಚಿಪ್ಪು ಗೂಡಿನಲ್ಲಿ ಬಿದ್ದ ಹನಿ ಒಟ್ಟಾಗಿ ಮುತ್ತಾಯಿತು ಮುತ್ತಾಯಿತು, ಎಲ್ಲ ಥರ ವೈಯಾರ ಬಾಚಿಕೊಂಡೆ ಕೈಯಾರ ಹೊತ್ತಾಯಿತು ಹೊತ್ತಾಯಿತು.
ಹಂಗ ಏ ಸಿರಿ ಆಟ ತಿಳಿದಂಗಾತ ನಾಚಿಕೆ ಅನ್ನೋದು ಈಗ ಕಥ, ಸಿರಿ ಆಟ ತಿಳಿದಂಗಾತ ನಾಚಿಕೆ ಅನ್ನೋದು ಈಗ ಕಥ, ಬಣ್ಣ ಹಚ್ಚ ಬ್ಯಾಡ ನೀ ಪೋರಿಲೆ, ಜಮಖಂಡಿ ಲಾಜ್ನಾಗ ವಸ್ತಿ ಮಾಡಾಕ.